ಆಕ್ಷನ್ ಪ್ರಿಯರಿಗೆ ಮ್ಯಾಕ್ಸಿಮಮ್ ಮನೋರಂಜನೆ ಫಿಕ್ಸ್ ಇಲ್ಲಿದೆ Max review. Yes, cinema Max cinema ಇವತ್ತು ಅದ್ದೂರಿಯಾಗಿ ಬೆಳಗ್ಗೆ ಶೋನೇ ಆಗಿದೆ. ಸೊ ಅಭಿಮಾನಿಗಳ ರೆಸ್ಪಾನ್ಸ್ ಹೇಗಿತ್ತು ಅನ್ನೋದು ಈಗಾಗಲೇ ನೀವು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಬಹುದು. ಸಾಕಷ್ಟು ಅಬ್ಬರಿಸ್ತಾ ಇದೆ ಮ್ಯಾಕ್ಸ್ ಸಿನಿಮಾ. ಒಂದಷ್ಟು ವರ್ಷಗಳ ಕಾಲ ಕಾದಿದ್ದಕ್ಕೆ ಒಂದಷ್ಟು ಒಂದು ಒಳ್ಳೆ ಔಟ್ಪುಟ್ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಇದ್ರ ಮಧ್ಯೆ ಕಿಚ್ಚ ಸುದೀಪ್ ಅವರು ಒಂದು ಸ್ವಲ್ಪ ಬೇಜಾರಲ್ಲಿದ್ದಾರೆ ಅಂತ ಅನ್ಸುತ್ತೆ. ಯಾಕೆಂದರೆ ಅವರು ತಮ್ಮದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಹಂಚ್ಕೊಂಡಿದ್ದಾರೆ ತಮ್ಮ ತಾಯಿಯ ಬಗ್ಗೆ. ಎಸ್, ಅವರ ತಾಯಿ ನೋಡದ ಮೊದಲ ಸಿನಿಮಾ ಇದು ಅಂತ ಒಂದು ಪೋಸ್ಟನ್ನು ಹಂಚ್ಕೊಂಡಿದ್ದಾರೆ. ಸೊ ಒಂದು ಕಡೆ ಮ್ಯಾಕ್ಸ್ ರಿಲೀಸ್ ಆಗುವ ಒಂದು ಸಂಭ್ರಮ ಇದ್ದರೆ, ಇನ್ನೊಂದು ಕಡೆ ಕಿಚ್ಚ ಸುದೀಪ್ ಅವರ ಒಂದು ಬೇಜಾರು ಸಂಗತಿಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಇದ್ರ ಮಧ್ಯೆ ಮ್ಯಾಕ್ಸ್ ಅಬ್ಬರಿಸ್ತಾ ಇರೋದು ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಸೊ ಈ ಹಿಂದೆ ಯು ಐ ಅಬ್ಬರಿಸ್ತು, ಅದರಿಂದ ಸಾಕಷ್ಟು ಸಿನಿಮಾಗಳು ಈ ಹಾಫ್ ಇಯರಲ್ಲಿ ಸಾಕಷ್ಟು ಮನರಂಜನೆಯನ್ನು ನೀಡಿತು, ಒಂದಷ್ಟು ಹಿಟ್ಗಳು ಕೂಡ ಸಿಕ್ತು ಅಂತ ಹೇಳಬಹುದು. ಇದೀಗ Max cinema release. So Max cinema ಹೇಗಿದೆ, ಫ್ಯಾಮಿಲಿ ಕೂತ್ ನೋಡಬಹುದಾ, ಹೇಗಿದೆ, ಬನ್ನಿ ನೋಡ್ತಾ ಹೋಗೋಣ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿ ಬರೋಬ್ಬರಿ ಎರಡು ವರ್ಷಗಳ ನಂತರ ವಿಕ್ರಾಂತ್ ರೋಣ ಸಿನಿಮಾ ಮುಗಿದ ಫ್ಯಾನ್ಸ್ ಕಾಯ್ತಾ ಇದ್ರು ಬೆಳೀತಾರೆ, ಇನ್ನು ನೆಕ್ಸ್ಟ್ ಸುದೀಪ್ ಅವ್ರನ್ನ ಹೇಗೆ ನೋಡೋದು, ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾರೆ ಅಂತ. ಸೊ ಇದರಲ್ಲಿ ಕಿಚ್ಚ ಸ್ಟೈಲ್, ಕತೆ ಎಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಮೂವಿ ಟು ವರ್ಷ ಅವರ ಸಿನಿಮಾಗಾಗಿ ಕಾ ಕಾದವರಿಗೆ ಖಂಡಿತ ನಿರಾಸೆ ಮಾಡೋದಿಲ್ಲ. ಆ್ಯಕ್ಷನ್ ಪ್ರಿಯರಿಗೆ ಹಬ್ಬನೇ ಹಬ್ಬ. ಸೊ ಇದು ಆ್ಯಕ್ಷನ್ ಸಿನಿಮಾ ಆಗಿದ್ದರೂ ಕೂಡ ಈ ಮೂವಿಯಲ್ಲಿ ಕಿಚ್ಚ ಖಂಡಿತವಾಗಿಯೂ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಆ್ಯಕ್ಷನ್ ಜೊತೆಗೆ ಇದೊಂಥರ ಸಸ್ಪೆನ್ಸ್ ಮೂವಿಯೂ ಹೌದು. ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ಆಗಿ ಕಾಣಿಸ್ಕೊಂಡಿರುವ ನಟ ಕಿಚ್ಚ ಸುದೀಪ್ ಅವರು ಡ್ಯೂಟಿಗೆ ಜಾಯಿನ್ ಆಗುವ ಮೊದಲೇ ಆಗುವ ಎಲ್ಲ ಬೆಳವಣಿಗೆಯನ್ನು ಒಂದೇ ಒಂದು ರಾತ್ರಿಯಲ್ಲಿ ತೋರಿಸುತ್ತಾರೆ. ಎಸ್, ರಾತ್ರಿ ಇಡೀ ಈ ಇಡೀ ಸಿನಿಮಾ ನಡೆಯುತ್ತೆ. ಇನ್ನು ಅಷ್ಟೇ ಅಲ್ಲದೆ ಆ ರಾತ್ರಿ ಕಳೆದು ಬೆಳಗಾಗುವುದರಲ್ಲಿ ಸಿನಿಮಾಗಾಗಿ ಮುಗಿದಿರುತ್ತದೆ. ಇನ್ನು ಕಡಿಮೆ ಟೈಮ್ ಸ್ಪಾನ್ನಲ್ಲಿಯೇ ಈ ಸಿನಿಮಾವನ್ನು ಒಟ್ಟು ಕತೆ ತೋರಿಸಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಎಲ್ಲಿಯೂ ಮೂವಿ ಡಲ್ ಆಗೋದಿಲ್ಲ, ಬೇರೆ ಮತ್ತು ಒಂದಷ್ಟು ಬೋರ್ ಹೊಡೆಯುವಂತಹ ವಿಚಾರ ಕೂಡ ಇರೋದಿಲ್ಲ. ಸೊ ಇಬ್ಬರು ಮಂತ್ರಿಗಳ ಮಕ್ಕಳ ಒಂದಷ್ಟು ಇನ್ಸಿಡೆಂಟ್ಗಳನ್ನು, ಅಂದರೆ ಒಂದಷ್ಟು ಮಾಡಿರುವ ಕೃತ್ಯಗಳನ್ನು ಹೇಗೆ ಬಯಲಿಗೆ ಎಳಿತಾ ಎಳಿತಾರೆ, ಅದನ್ನು ಹೇಗೆ ಮುಚ್ಚಾಕೋಕೆ ಟ್ರೈ ಮಾಡ್ತಾರೆ ಅನ್ನೋದನ್ನು ಒಂದಷ್ಟು ರೀತಿಯಲ್ಲಿ ಕಿಚ್ಚ ಸುದೀಪ್ ಅವರು ಇಲ್ಲಿ ಮಾಸ್ ಆಗಿ ತೋರಿಸಿಕೊಂಡಿದ್ದಾರೆ. ಸೊ ಸಿನಿಮಾದಲ್ಲಿ ನೀಡಿದಂತೆ ಒಂದು ಇದೊಂಥರ ಪೊಲೀಸ್ ಮೂವಿಯ ಫೀಲ್ ಕೊಡುತ್ತೆ. ಇದರಲ್ಲಿ ಎಲ್ಲಿಯೂ ಎಕ್ಸ್ಟ್ರಾ ಎಮೋಷನ್ಸ್ ಫೀಲಿಂಗ್ಸ್ ಇಲ್ಲ. ಒಂದು ರಾತ್ರಿ ಒಳಗಡೆ ನಡೆಯುವ ಘಟನೆ, ಇದರಿಂದಲೇ ಎಲ್ಲಿ ಯಾವಾಗ ಎಕ್ಸ್ಟ್ರಾಗೂ ಜಾಗ ಇಲ್ಲ ಅಂತ ಅನಿಸುತ್ತೆ. ಸೊ ಇನ್ನು ಈ ಸಿನಿಮಾದಲ್ಲಿ ಯಾವುದಕ್ಕೂ ಜಾಸ್ತಿ ಲ್ಯಾಗ್ ಮಾಡಿಲ್ಲ ಅನ್ನೋದೇ ವಿಶೇಷ ಸಂಗತಿ. ಇಲ್ಲಿ ಪೊಲೀಸ್ ಸ್ಟೇಷನ್ ಒಳಗೆ ನಡೆಯುವ ಒಂದು ರಾತ್ರಿಯ ಘಟನೆಯನ್ನೇ ತುಂಬ ಕುತೂಹಲಕಾರಿ ಕಥೆಯನ್ನು ಕಟ್ಕೊಟ್ಟಿದ್ದಾರೆ ಡೈರೆಕ್ಟರು. ಇನ್ನು ಕಿಚ್ಚ ಸುದೀಪ್ ಅವರ ಅರ್ಜುನ್ ಮಹಾಕ್ಷನ್ ಅನ್ನುವ ಪಾತ್ರದಲ್ಲಿ ಆ, ಕಾಣಿಸಿಕೊಂಡಿದ್ದಾರೆ. ಇನ್ನು ಸೌತ್ನ ಖ್ಯಾತ ನಟಿ ವರಲಕ್ಷ್ಮಿ ಶರತ್ ಕುಮಾರ್ ಕೂಡ ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಉಗ್ರಂ ಮಂಜು, ತೆಲುಗು ನಟ ಸುನೀಲ್, ಶರತ್ ಲೋಹಿತಾಶ್ವ, ಸಂಯುಕ್ತ ಹೊರನಾಡ ಮತ್ತು ಪ್ರಮೋದ್ ಶೆಟ್ಟಿ, ಆ, ಸುಕೃತ ಬಾಗ್ಲೆ ಒಂದಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅಜನೀಶ್ ಲೋಕನಾಥ್ ಆ, ಸ- ಸಂಗೀತ ಈ ಸಿನಿಮಾಗಿದ್ದು, ಶೇಖರ್ ಚಂದ್ರ ಕ್ಯಾಮ್ರಾ ವರ್ಕ್ ಇದೆ, ಸಂಜು ಮಾಂಡವ್ಯ ಸಂಭಾಷಣೆ ಇದೆ. ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಹಿಂದಿ ಭಾಷೆಯಲ್ಲೂ ಈ ಚಿತ್ರ ರಿಲೀಸ್ ಆಗ್ತಾ ಇದೆ. ಇನ್ನು ಆ್ಯಕ್ಷನ್ ಥ್ರಿಲ್ಲರ್ ಈ ಸಿನಿಮಾ ಆ, ಇಷ್ಟಪಡೋರಿಗೆ ಕಿಚ್ಚ ಮ್ಯಾಕ್ಸ್ ಪಕ್ಕ ಇಷ್ಟ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಕಂಪ್ಲೀಟಾಗಿ ಫ್ಯಾಮಿಲಿ ಕೂತು ಸಿನಿಮಾವನ್ನು ನೋಡಬಹುದು. ಸೊ ನೀವು ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಮ್ಯಾಕ್ಸನ್ನ ನೋಡಿ ಎಂಜಾಯ್ ಮಾಡಿ. ಕಿಚ್ಚ ಒಂದಷ್ಟು ಬೇರೆ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳಬಹುದು.